ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel. Friends, ನಾನಿವತ್ತು ನಿಮಗೆ ಸಿಹಿ ಕಡುಬು ಅಥವಾ ಹಬೆ ಕಡುಬು ಅಂತ ಹೇಳ್ತಾರಲ್ಲ, ನಮ್ಮ ಸೈಡ್ ಇದಕ್ಕೆ ಚಿಕ್ಲಿಟ್ಟು ಅಂತ ಹೇಳ್ತಾರೆ, ಅದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೊಬೋದು. ಫಸ್ಟ್ ಟೈಮ್ ಮಾಡೋರ್ಗು ಮೆಜರ್ಮೆಂಟ್ ಪ್ರಕಾರ ಹೇಳ್ತಾ ಇದ್ದೀನಿ, ತುಂಬ ಈಸಿಯಾಗಿ ಮಾಡ್ಕೊಬೋದು ಅನ್ನೋದಕ್ಕೋಸ್ಕರ. ಅದಕ್ಕೆ ಮೇಯ್ನು ಒಂದು ಎರಡು ಮೂರು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕಾಗತ್ತೆ. ನಾನಿಲ್ಲಿ ಬೆಲ್ಲ ತಗೊಂಡಿದ್ದೀನಿ. ಬೆಲ್ಲ ಮತ್ತು ಎಳ್ಳು, ತೆಂಗಿನಕಾಯಿ, ಅಕ್ಕಿ ಹಿಟ್ಟು, ಏಲಕ್ಕಿ ಪೌಡ್ರ್ ಅಷ್ಟು ಸಾಕಾಗತ್ತೆ. ಇನ್ನು ಕೆಲವರು ಇದಕ್ಕೆ ಹುರ್ಗಡ್ಡೆ ಪೌಡ್ರನ್ನ ಹಾಕ್ತಾರೆ, ಮತ್ತು ಗಸಗಸೆ ಹಾಕ್ತಾರೆ. ಆಮೇಲೆ ಮೇಯ್ನು ಅರಿಶಿಣದೆಲೆ. ಅರಿಶಿಣದೆಲೆ ಇದ್ದರೆ ತುಂಬ ಚೆನ್ನಾಗಾಗುತ್ತೆ, ಘಮನೂ ಅಷ್ಟೇ, ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಏನಾದರೂ ಅರಿಶಿಣ ಎಲೆ ಸಿಕ್ಕಿಲ್ಲ ಅಂತಂದರೆ ನೀವು ಬಾಳೆದೆಲೆನಾದ್ರು ಸಹ ಹಾಕ್ಕೊಬೋದು. ನೋಡಿ, ಈ ರೀತಿ ಇದೆ. ಇವಾಗ ನಾನಿಲ್ಲಿ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಎಳ್ಳನ್ನ ತೊಗೊಂಡಿದ್ದೀನಿ. ಒಂದು ನಾಲ್ಕು ಏಲಕ್ಕಿನ ಸ್ವಲ್ಪ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಸಕ್ಕರೆ ಜೊತೆ. ಮತ್ತು ತೆಂಗಿನಕಾಯಿನ ನೀವು ಆದಷ್ಟು ಚೆನ್ನಾಗಿ ಬಲ್ತಿರುತ್ತಲ್ಲ ಆ ತೆಂಗಿನಕಾಯಿನ ತೊಗೊಂಡು ನೀಟಾಗಿ ನೋಡಿ ತುರಿದಿಟ್ಕೊಂಡಿದ್ದೀನಿ. ಇವಾಗ ಇವಾಗ ಯಾವ ರೀತಿ ಮಾಡೋದಂತ ನೋಡ್ಕೊಳ್ಳೋಣ. ಇವಾಗ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಮೊದಲು ಬಾಣಲೆ ಸ್ವಲ್ಪ ಬಿಸಿ ಆದಮೇಲೆ ಎಳ್ಳನ್ನ ನಾವು ಹುರ್ಕೊಬೇಕು. ನೋಡಿ, ಇಷ್ಟು ಎಳ್ಳು ತೊಗೊಂಡಿದ್ದೀನಿ. ಕಮ್ಮಿ ಉರಿನಲ್ಲಿ ಇಟ್ಕೊಂಡು ಎಳ್ಳನ್ನ ಹುರಿರಿ, ಅದರದ್ದು ಘಮ ಬರಬೇಕು ಮತ್ತು ಎಳ್ಳು ಚಟಪಟ ಅನ್ನಬೇಕು, ಅಲ್ಲಿ ತನಕ ಹುರ್ಕೊಬೇಕು. ನೀವು ಒಂದೇ ಸಲ ಉರಿ ಜಾಸ್ತಿ ಇಟ್ಕೊಂಬಿಟ್ರೆ ಎಳ್ಳು ಸುಟ್ಟೋಗತ್ತೆ, ಸೀದೋದಂಗಾಗತ್ತೆ. ಅದಕ್ಕೋಸ್ಕರ ಅಲ್ಲಿ ನೀವು ಬಿಳಿ ಎಳ್ಳಿಲ್ಲ ಅಂದರೆ ಬೇಕಂದರೆ ಕಪ್ಪು ಎಳ್ಳು ಯೂಸ್ ಮಾಡ್ಬೋದು, ಅದೂ ತುಂಬ ಚೆನ್ನಾಗಿರುತ್ತೆ ರುಚಿ. ನಾನಿಲ್ಲಿ ಬಿಳಿ ಎಳ್ಳನ್ನ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ತೆಂಗಿನಕಾಯಿ ಸೇರಿಸ್ಕೊತಿದ್ದೀನಿ. ನಾನಿಲ್ಲಿ ಒಂದು ಪೂರ್ತಿ ತೆಂಗಿನಕಾಯಿನ ತಗೊಂಡಿದ್ದೀನಿ. ಇವಾಗ ಇದನ್ನು ಬಿಸಿ ಮಾಡೋದಕ್ಕೆ ಇಟ್ಕೊತಾ ಇದ್ದೀನಿ. ಇದು ಅಷ್ಟೇ ಕಮ್ಮಿ ಉರಿನಲ್ಲಿ ಇಟ್ಕೊಳ್ಳಿ, ಉರಿ ಜಾಸ್ತಿ ಇಟ್ಕೊಬೇಡಿ. ಇವಾಗ ಇದಕ್ಕೆ ಬೆಲ್ಲ, ನಾನಿಲ್ಲಿ ಮೂರು ಲೋಟಷ್ಟು ಅಕ್ಕಿ ಹಿಟ್ಟನ್ನ ತಗೊಂಡಿದ್ದೀನಿ. ಅದಕ್ಕೆ ಇಲ್ಲಿ ಒಂದು ಲೋಟಕ್ಕೆ ಮುಕ್ಕಾಲು ಲೋಟ ಆಗುವಷ್ಟು ಬೆಲ್ಲ ತಗೊಂಡಿದ್ದೀನಿ. ಇಲ್ಲಿ ಇವಾಗ ನಾನು ಒಂದು ಎರಡು ಕಾಲು ಲೋಟ ಬೆಲ್ಲನ ತಗೊಂಡಿದ್ದೀನಿ ಮೂರು ಲೋಟ ಅಕ್ಕಿ ಹಿಟ್ಟಿಗೆ. ಸ್ವೀಟ್ ನಿಮಗೆ ಕಮ್ಮಿ ಸಾಕು ಅನ್ನೋರು ಎರಡು ಲೋಟನ ಹಾಕ್ಕೊಳ್ಳಿ, ಅಥವಾ ಸಾರಿ ಎರಡು ಕಪ್ನ ಹಾಕ್ಕೊಳ್ಳಿ. ನಾವು ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕು, ಹಾಗಾಗಿ ನಾನು ಎರಡು ಕಾಲು ಕಪ್ಪಷ್ಟನ್ನ ತೊಗೊಂಡಿದ್ದೀನಿ. ನೋಡಿ, ಇವಾಗ ಇದನ್ನೆಲ್ಲ ನೀಟಾಗಿ ಕೂಡಿಸ್ಕೊಬೇಕು. ಅಂದರೆ ಬೆಲ್ಲ ನೀವು ಪುಡಿ ಮಾಡಿ ಹಾಕ್ಕೊಂಡಿದ್ರೆ ಅಥವಾ ತುರ್ದಿ ಹಾಕಿದ್ರಂದರೆ ಬೇಗ ಅದು ಮೆಲ್ಟ್ ಆಗುತ್ತೆ. ನಾನು ಸ್ವಲ್ಪ ಜಜ್ಜಿ ಹಾಕ್ಕೊಂಡಿದ್ನಲ್ಲ, ಉಂಡೆ ಉಂಡೆ ಇತ್ತು, ಆಗ ಸ್ವಲ್ಪ ಹೊತ್ತಾಗತ್ತೆ. ನೋಡಿ, ಈ ರೀತಿ ಈ ಹದಕ್ಕಾದರೆ ಸಾಕಾಗತ್ತೆ. ಇವಾಗ ಇದಕ್ಕೆ ಹಿಟ್ಟನ್ನ ರೆಡಿ ಮಾಡ್ಕೋಬೇಕು. ಇಲ್ಲೊಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಈ ಪಾತ್ರೆಗೆ ನಾನಿಲ್ಲಿ ಮೂರು ಲೋಟದಷ್ಟು ಅಕ್ಕಿ ಹಿಟ್ಟು ತೊಗೊಂಡಿರೋದು. ಒಂದು ಲೋಟಕ್ಕೆ ಒಂದು ಕಾಲು ಲೋಟಷ್ಟು ನೀರನ್ನ ತೊಗೊತಾ ಇದ್ದೀನಿ. ಒಂದು ಲೋಟ ಅಕ್ಕಿ ಹಿಟ್ಟಿಗೆ ಒಂದು ಕಾಲು ಲೋಟದಷ್ಟು ನೀರನ್ನ ಹಾಕ್ಕೊಂಡ್ರೆ ಪರ್ಫೆಕ್ಟಾಗಿರುತ್ತೆ. ನೀವು ಫಸ್ಟ್ ಟೈಮ್ ಮಾಡ್ತಾ ಇರೋರ್ಗು ಇದೇ ಮೆಜರ್ಮೆಂಟಲ್ಲಿ ಮಾಡಿದ್ರೆ ಏನೂ ಹಾಳಾಗಲ್ಲ, ಹಿಟ್ಟು ನೀಟಾಗಿ ಬರುತ್ತೆ, ತುಂಬ ಚೆನ್ನಾಗೂ ಬರುತ್ತೆ. ಅದಕ್ಕೋಸ್ಕರ ನೀವು ಇಲ್ಲಿ ಮೂರು, ನಾನಿಲ್ಲಿ ಮೂರು ಲೋಟ ತೊಗೊಂಡಿರೋದ್ರಿಂದ ಮೂರು ಮುಕ್ಕಾಲು ಲೋಟದಷ್ಟು ನೀರನ್ನ ತೊಗೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಜಾಸ್ತಿ ಹಾಕಬೇಡಿ, ಸ್ವಲ್ಪನೇ ಹಾಕ್ಕೊಳ್ಳಿ. ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಇದು ಒಂದು ಸ್ವಲ್ಪ ಬೆಚ್ಚಗಾದರೆ, ಅಂದರೆ ಸಾರಿ ಬಿಸಿ ಆದರೆ ಸಾಕಾಗತ್ತೆ, ಕುದಿಬೇಕು ಅಂತೇನಿಲ್ಲ. ಇವಾಗ ಇದಕ್ಕೆ ಅಕ್ಕಿ ಹಿಟ್ಟನ್ನ ಹಾಕಿ ನೀಟಾಗಿ ಕೂಡಿಸ್ಕೊತಾ ಇದ್ದೀನಿ.
ಅಕ್ಕಿ ಹಿಟ್ಟು ಹಾಕಿ ನೀವು ಬೇಯಿಸ್ಬೇಕಂತಿಲ್ಲ, ನೀರು ಜೊತೆಗೆ ಅಕ್ಕಿ ಹಿಟ್ಟು ನೀಟಾಗಿ ಮಿಕ್ಸ್ ಆದರೆ ಸಾಕಾಗತ್ತೆ. ಸಾಧಾರಣಕ್ಕೆ ಅಕ್ಕಿ ಹಿಟ್ಟು ಗಂಟಾಗಲ್ಲ, ಆದಷ್ಟು ನೋಡಿಕೊಂಡು ನೀವು ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಇದನ್ನೆಲ್ಲ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಒಂದು ಐದು ನಿಮಿಷ ನೀವು ಹಾಗೆ ಮುಚ್ಚಳ ಮುಚ್ಚಿ ಸೈಡಲ್ಲಿ ಎತ್ತಿಕ್ಕೋಬೇಕು. ಬೇಯಿಸಿದ್ರೆ ಅಷ್ಟು ಚೆನ್ನಾಗಿ ಅನಿಸಲ್ಲ, ಅದಕ್ಕೋಸ್ಕರ ಜಸ್ಟು ಮಿಕ್ಸ್ ಮಾಡ್ಕೊಳ್ಳಿ ಅದನ್ನ. ಇಲ್ಲಿ ಉರಿ ಆಫ್ ಮಾಡ್ಕೊಂಡಿದ್ದೀನಿ ನಾನು, ಹಾಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಹಿಟ್ಟು ನೋಡಿ ನಾವು ತಗೊಂಡಿರೋ ನೀರು ಅಳತೆಗೆ ಕರೆಕ್ಟಾಗಿದೆ. ಇವಾಗ ಇದನ್ನು ಮುಚ್ಚಳ ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಸೈಡಲ್ಲಿ ಇಟ್ಕೊತಾ ಇದ್ದೀನಿ. ಒಂದು ಐದು ನಿಮಿಷ ಆದಮೇಲೆ ಇದನ್ನು ಸ್ವಲ್ಪ ತಣ್ಣಗಾಗಲಿ ಅಂದ್ಬಿಟ್ಟು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ನಾದ್ಕೊಬೇಕು. ಈ ಕೋಲಲ್ಲಿರೋದನ್ನೆಲ್ಲ ತಕ್ಕೊತಾ ಇದ್ದೀನಿ. ಬಿಸಿ ಇರೋದ್ರಿಂದ ನೋಡ್ಕೊಂಡು ನಾದಿ, ಕೈಯಲ್ಲೇ ನಾದಿದ್ರೆ ಒಳ್ಳೆಯದು, ಆದರೆ ಆಗಲ್ಲ ಅನ್ನೋಂಗಿದ್ರೆ ಒಂದು ಸೌಟ್ ಸಹ ಏನಾದರೂ ತೊಗೊಂಡು ನೀವು ನೀಟಾಗಿ ನಾದ್ಕೊಳ್ಳಿ. ನೋಡಿ, ಈ ರೀತಿ ನಾದ್ಕೊಂಡ್ರೆ ಸಾಕಾಗತ್ತೆ. ಈ ಥರ ನಾದೋ ಅಷ್ಟರಲ್ಲಿ ಸ್ವಲ್ಪ ತಣ್ಣಗಾಗಿರುತ್ತೆ. ಮತ್ತು ಪೂರ್ತಿ ತಣ್ಣಗಾಗೋದಕ್ಕೆ ಬಿಡಬೇಡಿ, ಸ್ವಲ್ಪ ಬೆಚ್ಚಗಿರುವಾಗಲೇ ಇದನ್ನು ನೀಟಾಗಿ ನಾದ್ಬಿಟ್ಟು ಒಂದು ಮುಚ್ಚಳ ಏನಾದರೂ ಮುಚ್ಚಿಬಿಟ್ಟು ಇಟ್ಬಿಡಿ. ಇದು ಸ್ವಲ್ಪ ಬಿಸಿ ಬಿಸಿನೇ ಇರಬೇಕು ಹಿಟ್ಟು, ಅದಕ್ಕೋಸ್ಕರ. ಹೂರ್ಣನೆಲ್ಲ ರೆಡಿಯಾಗಿದೆ ನೋಡಿ, ಈ ಥರ ಆಗಿದೆ. ಇವಾಗ ನಾವು ಈ ಹಿಟ್ಟನ್ನ ತೊಗೊಂಡು ಯಾವ ಸೈಜಿದ್ದು ಉಂಡೆ ಬೇಕೋ ಅಷ್ಟು ಮಾಡಿಟ್ಕೊಂಡಿದ್ದೀನಿ. ಇವಾಗ ಒಂದೊಂದೇ ಉಂಡೆನ ತೊಗೊಂಡು ಈ ರೀತಿ ಹಪ್ಪಳ ಮಿಷಿನ್ ಬರುತ್ತಲ್ಲ, ಅದರಲ್ಲಿ ಜಸ್ಟ್ ಪ್ರೆಸ್ ಮಾಡಿದ್ರೆ ಸಾಕು. ನೋಡಿ, ಈ ರೀತಿ ಆಗುತ್ತೆ. ಇವಾಗ ಇದ್ರೊಳಗಡೆಗೆ ಹೂರಣ ಇಟ್ಬಿಟ್ಟು ಇದನ್ನೇ ಫೋಲ್ಡ್ ಮಾಡೋಂಥದ್ದು. ಕೈಯಲ್ಲೆಲ್ಲ ಮುಟ್ಟೋದಕ್ಕೆ ಹೋಗಬೇಡಿ, ಯಾಕೆಂದರೆ ಅದು ಮತ್ತೆ ಅಂಟ್ಕೊಂಡ್ರೆ ಅಷ್ಟು ಚೆನ್ನಾಗಾಗಲ್ಲ. ಕವರ್ನೇ ನೀವು ನೀಟಾಗಿ ಹಿಂಗೆ ಫೋಲ್ಡ್ ಮಾಡಿದ್ರೆ ಅದೇ ಆರಾಮ್ಸೆ ಅಂಟ್ಕೊಳ್ಳುತ್ತೆ. ನೋಡಿ, ಈ ರೀತಿ ಮಾಡ್ಕೊಳ್ಳಿ. ಕವರಲ್ಲಿ ಸಮೇತ ನೀವು ಈ ರೀತಿ ಪ್ರೆಸ್ ಮಾಡಿ, ಆವಾಗ ನೀಟಾಗಿ ಅಂಟ್ಕೊಳ್ಳುತ್ತೆ. ಕೈಯಲ್ಲಾದರೆ ಕೈಗೆಲ್ಲ ಅಂಟ್ಕೊಳ್ಳುತ್ತೆ, ಮತ್ತು ನೀವು ಎಣ್ಣೆ ಹಾಕೋಬೇಕು ಇಲ್ಲ ಹಿಟ್ಟು ಹಾಕೋಬೇಕಾಗುತ್ತೆ. ಹಾಗಾಗಿ ಈ ರೀತಿ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಅಂಟ್ಕೊಂಡಿದೆ, ಓಪನ್ನೇ ಆಗಲ್ಲ. ನೋಡಿ, ಈ ರೀತಿ ಇದೆ. ಕೆಲವ್ರು ಇನ್ನೂ ಕೆಲವೊಂದು ಸಲ ಇದು ಕಡುಬು ಒಡೆಯುತ್ತೆ ಅಂದ್ಬಿಟ್ಟು ಇದಕ್ಕೆ ಸ್ವಲ್ಪ ಮೈದಾ ಹಿಟ್ಟು ಹಾಕೋತಾರೆ, ಒನ್ ಟೇಬಲ್ ಸ್ಪೂನಷ್ಟು. ನಾನಿಲ್ಲಿ ಯಾವುದು ಮೈದಾ ಹಿಟ್ಟು ಹಾಕಿಲ್ಲ. ನಾನು ಹೇಳ್ತಾ ಇರೋ ಮೆಥಡಲ್ಲಿ ಸೇಮ್ ಮೆಜರ್ಮೆಂಟಲ್ಲಿ ಮಾಡಿದ್ರೆ ಯಾವುದು ಮೈದಾ ಹಿಟ್ಟು ಹಾಕೊಳ್ಳೋ ಅವಶ್ಯಕತೆಯೇ ಇಲ್ಲ. ನೀವು ಮೇಯ್ನ್ ಹಿಟ್ಟನ್ನ ಯಾವ ರೀತಿ ನಾದ್ಕೊತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಿಟ್ಟನ್ನ ನೀಟಾಗಿ ಒಂದು ಐದು ನಿಮಿಷ ನಾದ್ಕೊಂಡ್ರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ, ಮತ್ತು ಹಿಟ್ಟು ಒಡ್ಕೊಳ್ಳಲ್ಲ. ನಾವೇನಾದರೂ ಹಿಟ್ಟನ್ನ ನೀಟಾಗಿ ನಾದಿಲ್ಲ ಅಂತಂದರೆ ಒಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ನೋಡಿ, ಇದೇ ರೀತಿ ಮತ್ತೊಂದು ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಬೇಕಂದರೆ ಲಟ್ಟಿಸ್ಕೊಂಡು ಮಾಡ್ಬೋದು. ಅದಕ್ಕಿಂತ ಈ ಹಪ್ಪಳ ಮಿಷಿನ್ ಇದ್ದರೆ ಇದರಲ್ಲಿ ತುಂಬ ಈಸಿ, ಬೇಗ ಮಾಡ್ಕೊಂಬಿಡ್ಬೋದು. ಮತ್ತು ಯಾರ್ದು ಹೆಲ್ಪ್ ಬೇಕಾಗಿಲ್ಲ. ನೀವು ಲಟ್ಸೋದಾದರೆ ಇನ್ನೊಬ್ರದ್ದು ಹೆಲ್ಪ್ ಬೇಕಾಗತ್ತೆ, ಅವರು ಒಂದು ಸಲ ಲಟ್ಸ್ಕೊಡ್ಬೇಕು, ನಾವು ಮತ್ತೆ ಇದನ್ನು ಫೋಲ್ಡ್ ಮಾಡಬೇಕು. ಹಾಗಾಗಿ ಈ ಥರ ಮಿಷಿನ್ ಇತ್ತಂದರೆ ಬೇಗ ಆಗೋಗುತ್ತೆ. ನೋಡಿ, ಈ ರೀತಿ ಎಲ್ಲ ಮಾಡಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಹಬೆನಲ್ಲಿ ಬೇಯಿಸ್ಕೋಬೇಕು. ಅದೇ ಕೆಲವರು ಇದಕ್ಕೆ ಹಬೆ ಕಡುಬು, ಆವಿ ಕಡುಬು ಅಂತೆಲ್ಲ ಹೇಳ್ತಾರೆ. ನಾವು ನಾವು ಇದಕ್ಕೆ ಚಿಕ್ಲಿಟ್ಟು, ಕಾಯಿ ಕಡುಬು ಅಂತೆಲ್ಲ ಹೇಳ್ತೀವಿ. ಇವಾಗ ಇದನ್ನೆಲ್ಲ ನೀಟಾಗಿ ಸ್ಟೀಮ್ ಮಾಡೋದಕ್ಕೆ ಒಂದೊಂದಾಗಿ ಜೋಡಿಸ್ಕೊತಾ ಇದ್ದೀನಿ. ಮತ್ತು ನಿಮಗೆ ಅರಿಶಿಣದೆಲೆ ಎಕ್ಸ್ಟ್ರಾ ಇತ್ತಂದರೆ ಈ ರೀತಿ ಮತ್ತೆ ಒಂದು ಲೇಯರ್ನ ಮೇಲೆ ಹಾಕ್ಬಿಟ್ಟು ಅದ್ರ ಮೇಲೆ ಮತ್ತೆ ಹಿಟ್ಟನ್ನ ಇಟ್ಕೊಳ್ಳಿ. ನಿಮಗೇನಾದರೂ ಅರಿಶಿಣದೆಲೆ ಸಿಕ್ಕಿಲ್ಲ ಅಂದರೆ ನೀವು ಬಾಳೆದೆಲೆನಲ್ಲೂ ಹಾಕ್ಬೋದು.
ಆದರೆ ಅರಿಶಿಣದ ಎಲೆ ಹಾಕಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಫ್ಲೇವರ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲ ನೀಟಾಗಿ ಮುಚ್ಚಳ ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ನೀಟಾಗಿ ಬೇಯಿಸ್ಕೊಬೇಕು. ಬೇಗನೆ ಬೇಯುತ್ತೆ, ಒಂದು ಹತ್ತು ನಿಮಿಷ ಬೆಂದರೆ ಸಾಕಾಗತ್ತೆ. ನೋಡಿ, ಒಂದು ಹತ್ತು ನಿಮಿಷ ಆದಮೇಲೆ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಮತ್ತು ಇದು ನಾವು ಓಪನ್ ಮಾಡಿದ ಮೇಲೆ ತಕ್ಷಣ ನೀವು ಇದರಿಂದ ಇದನ್ನು ಕಡುಬನ್ನ ತೆಗಿಯೋದಕ್ಕೆ ಹೋಗಬೇಡಿ, ಏಕೆಂದರೆ ಅಕ್ಕಿ ಹಿಟ್ಟು ಆಗಿರೋದ್ರಿಂದ ಇದು ಸ್ವಲ್ಪ ಸ್ಮೂತಾಗಿರುತ್ತೆ, ನೀರೆಲ್ಲ ಇದ್ದು. ಹಾಗಾಗಿ ಸ್ವಲ್ಪ ಬಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ನೀವು ಇದನ್ನು ತೆಗೀರಿ. ತುಂಬ ಚೆನ್ನಾಗಿರುತ್ತೆ ನೋಡಿ ಯಾವ ರೀತಿ ಇದೆ ಅಂತ. ಗಣೇಶನಿಗೆ ತುಂಬ ಇಷ್ಟವಾದದ್ದು. ಮತ್ತು ಇದನ್ನೇನು ಹಬ್ ಗಣೇಶ ಹಬ್ಬದಿಂದ ಹಿಡಿದು ನಾವು ನೆಕ್ಸ್ಟು ಪಿತೃಪಕ್ಷ ಬರುತ್ತಲ್ಲ ಅಲ್ಲಿ ತನಕ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೀವೊಂದು ಸಲ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾವ ರೀತಿ ಬಂದಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. Thank you friends, thank you so much for watching. Bye bye.